ನಮ್ಮ ಕ್ಷೇತ್ರದಲ್ಲಿ ನಮಗೆ ಹಿರಿಯರು ಏನು ಜವಾಬ್ದಾರಿ ಕೊಟ್ಟಿದ್ರು, ಮುನೇಗೌಡಣ್ಣ ನಿಕಟಪುರ ಶಾಸಕರಾದ ಮುನೇಗೌಡಣ್ಣವರು, ಅಂದನಪ್ಪವರು, ನಮ್ಮ ಕ್ಷೇತ್ರದ ಅಧ್ಯಕ್ಷದ ಮುನ್ಸಮ್ಮಣ್ಣವರು ನಮಗೇನು ವಾರ್ಡಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ರು. ನಮ್ಮ ವಾರ್ಡಿಂದಲೇ 1000 ಜನ ನಾವು ಒಂದು ಯುವ ನಾಯಕ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿರೋದಕ್ಕೆ ನಮ್ಮ ವಾರ್ಡಿಂದಲೇ 1000 ಜನ ಕಾರ್ಯಕರ್ತರು ಬಂದಿದ್ದಾರೆ. 1000 ಜನ ಕಾರ್ಯಕರ್ತರು ಅಂದರೆ ಒಂದು ನಾವು ಜಾಲಹಳ್ಳಿ ಕ್ರಾಸಿಂದ ಅಲ್ಲಿಗೆ ನಮಗೆ ಪರ್ಮಿಷನ್ಗೆ ಒಂದು ಸ್ವಲ್ಪ ಸಮಸ್ಯೆ ಆಯಿತು. ಅದು ಬಿಟ್ಟರೆ ಅಲ್ಲಿ ಜಾಲಹಳ್ಳಿ ಕ್ರಾಸಿಂದಲೇ ನಿಖಿಲ್ ಯುವ ನಾಯಕ ಬರ್ತಾರೆ ಅಂದ್ಬಿಟ್ಟು ಜಾಲಹಳ್ಳಿ ಕ್ರಾಸಲ್ಲಿ ನಡ್ಕೊಂಡು ಪಾಟೀಲ್ ಚೌಟ್ರಿ ಅವ್ರಿಗೆ ಬಂದು ನಮ್ಮ ವಾರ್ಡಿಂದ ನಮ್ಮ ಭಾಗಕ್ಕೆ ಏನು ಬಂದ್ರು ನಾವು ಜವಾಬ್ದಾರಿನ ಯಶಸ್ವಿಗೊಳಿಸಿದ್ವಿ. ಕಾರ್ಯಕ್ರಮ ಇದೇ ರೀತಿ ಇದಾಗಿದೆ. ಈಗ ನಮ್ಮ ವಾರ್ಡಿನ 1000 ಜನ ಅಂದರೆ ನಾವು ಸಹ ಒಂದು BBMP ಏನಿದೆಯೋ ಅದ್ರ ಪ್ರಬಲ ಒಂದು ಇದಂತ ನಾನು ಆಕಾಂಕ್ಷೆ ಅಂತ ಹೇಳ್ತೀನಿ. ಪ್ರಬಲ ಯಾರೇ ಇರಲಿ ಒಂದು JSಲ್ನಾಗೆ ನಾನು ಇದು ಮಾಡ್ತೀನಿ. ಅದೇ ರೀತಿ ಏನಿದೆ ಹಿರಿಯರು ಏನು ಜವಾಬ್ದಾರಿ ಕೊಡ್ತಾರೋ, ಮುನೇಗೌಡನವರು ಅಂದನಪ್ಪರು ಏನು ಜವಾಬ್ದಾರಿ ಕೊಡ್ತಾರೋ ಆ ಜವಾಬ್ದಾರಿ ಹೇಳಿ ಕೆಲಸ ನಾನು ಮಾಡಿ ಮುಗಿಸ್ತೀನಿ.
ತಾವು ಕಾರ್ಪೊರೇಟರ್ ಚುನಾವಣೆಗೆ ಆಕಾಂಕ್ಷಿಗಳಾಗಿದ್ದೀರಿ.
ಅವ ಪಕ್ಕ 100ಕ್ಕೆ 100.
ನಿಖಿಲ್ ಕುಮಾರಸ್ವಾಮಿ ಬಂದು ಹೋದ್ಮೇಲೆ ಏನಾದ್ರೂ ಬದಲಾವಣೆ ಗಾಳಿ ಬೀಸತ್ತಾ?
ಏನು ಬದಲಾವಣೆ ಏನಿದೆ ಎಲ್ಲ ಇಲ್ಲೇ ಇದಾರಲ್ಲ, ಯಾರು ಬದಲಾವಣೆ ಆಗುತ್ತೆ? ಇಲ್ಲೇ ಇಲ್ವ? ಇದು ಮುನೇಗೌಡರು ಬೇಕಾ, ಅಂದನಪ್ಪರು ಬೇಕಾ, ಯಾರು ಬೇಕು? ಅದಕ್ಕಿಂತ ಇನ್ನೂ ಯಾರು ಬೇಕು?
ಹಾ ಹಾ
ನಮ್ಗಿಂತ ಬೇಕಾ? ನಾವು ಪಕ್ಷಕ್ಕೆ ಇವಾಗ ಅಂದ್ರೆ 25 ವರ್ಷದಿಂದ ಸಂಘಟನೆ ಮಾಡ್ಕೊಂಡ್ ಬಂದಿರೋದು, 25 ವರ್ಷದಿಂದ ಬಂಡವಾಳ ಹಾಕಿ ಬಂದಿರೋದು, 25 ವರ್ಷದಿಂದ ಕಾರ್ಯಕರ್ತರ ಮಧ್ಯೆ ಇರೋದು. ನಮಗೆ ಕಾರ್ಯಕರ್ತರಲ್ಲಿ ಏನು ಸಮಸ್ಯೆ ಇದೆ, ಏನು ಇದಿದೆ ನನಗೆ ಗೊತ್ತಿರ್ತದೆ. ವಾರ್ಡಲ್ಲಿ ಯಾರ ಎಲ್ಲಿಂದ ಬಂದ್ಬಿಟ್ಟು ಕೂತ್ಕೊಂಡ್ ಬಂದ್ಬಿಟ್ರೆ ಅವ್ರಿಗೆ ಕೊಟ್ಬಿಟ್ರೆ ಇದಾಗತ್ತಾ? ಕಾರ್ಯಕರ್ತ ಮಧ್ಯೆ ಇರುತ್ತೆ, ನಾವು ಇದು ಮಾಡಬೇಕು. ಆ ಕಾರ್ಯಕರ್ತರು ಇವತ್ತು ಒಂದು ಕರೆ ಕೊಟ್ಟಿದ್ದಕ್ಕೆ ನಮ್ಗೆ ಒಂದೇ ಒಂದು ಇದು ಒಂದೇ ದಿನ ಇದು ಇದಾಗಿದ್ದು. ಅದ್ರಲ್ಲಿ ಇವತ್ತು ನಾನು ಬರೀ ನನ್ನ ವಾರ್ಡಲ್ಲೇ 1000 ಜನ ಮೇಲೆ ಬಂದಿದ್ದಾರೆ. ಏನಕ್ಕೆಲ್ಲ ಅಭಿಮಾನ, ನೀವು ಕುಮಾರಣ್ಣ ಅಭಿಮಾನ, ದೇವೇಗೌಡರ ಅಭಿಮಾನ, ನಿಖಿಲ್ ಕುಮಾರಸ್ವಾಮಿ ಅಭಿಮಾನ, ಎಲ್ಲರ ಅಭಿಮಾನಗಳು ನಮ್ಮದೊಮ್ಮೆ ಒಂದು ಸಂಘ ಇರ್ತವೆ, ಅಭಿಮಾನಗಳು ಇರ್ತವೆ. ಅದನ್ನ ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀವಿ.
ಮೈತ್ರಿ ನಡುವೆ ಸೀಟ್ ಸಿಗುತ್ತೆ ಅಂತ ನಂಬಿಕೆ ಇದೆ.
ಪಕ್ಕ ಮಾಡೋ ಸಿಕ್ಕೇ ಸಿಕ್ಕುತ್ತೆ. ನಾವು ಏನು NDA ಈಗ ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಅದು ತೀರ್ಮಾನ ಬದ್ಧವಾಗಿರ್ತೀವಿ. ಹಿರಿಯರು ಏನು ಹೇಳ್ತಾರೋ, ಕ್ಷೇತ್ರದ ಅಧ್ಯಕ್ಷರು ಹೇಳ್ತಾರೋ, ಮುನೇಗೌಡರು ಏನು ಹೇಳ್ತಾರೋ, ಅಂಜನಾಪುರ ಏನು ಹೇಳ್ತಾರೋ ಆ ತೀರ್ಮಾನದ ಬದ್ಧವಾಗಿರ್ತೀವಿ. ಅವ್ರಿಗೇನಿದೆ ನಮ್ದು ಈ ವಾರ್ಡ್ ಎಲ್ಲ ವಾರ್ಡ್ ಡಿವೈಡ್ ಆದ್ರೆ ನಮ್ಮ ವಾರ್ಡಿಗೆ ಏನು ಬರ್ಬೇಕು ನಮಗೆ ಇದಿದೆ.
ಸರ್, ಇವಾಗ ಮುನೇಗೌಡ್ರಂತವ್ರು ಪಕ್ಷ ಕಟ್ಟೋದಾಗ್ಲಿ ಹಣ ಹಾಕೋದಾಗ್ಲಿ ಮಾಡಿ ಹುಚ್ಚುಚ್ಚುಗಳಾಗಿ ನೋಡ್ತಾರೆ. ಕೊನೆಗಳಿಗೆಲ್ಲಿ ನಿಮ್ಗೆ ಅಪ್ಪಾಜಿ ಆ ಥರ ಇದ್ರ ಮಾಡ್ಕೊಂಡು ಯಾರೇ ಬಂದ್ರೆ ಹೆಂಗೆ ನಿಮ್ ಸ್ಟೆಪ್?
ಅದೆಲ್ಲ ಹೂವಪ್ಪವ ಇಲ್ಲ, ಅದು ಆ ಕಾಲ ಹೋಯ್ತು. ನೀವು ಹೇಳ್ತಾರ ಕಾಲ ಇದೆಲ್ಲ ಕುಮಾರಣ್ಣ NDA ಅಭ್ಯರ್ಥಿ ಹಾಕಿದ್ದು ಮುಂಚೆ ಹೋಯ್ತು ಅದು. ಆವಾಗ ಪಕ್ಷ ಕಟ್ಟೋರು ಬೇರೆ, ಬರೋರು ಬೇರೆ, ಅದೆಲ್ಲ ಹೋಯ್ತು.
ಈಗ
ಇವಾಗೆಲ್ಲ ಕಾಲ ಚೇಂಜ್ ಆಗಿದೆ. ಯಾಕಂದ್ರೆ ಇವಾಗ ಕಾಲ ಚೇಂಜ್ ಆದ್ರೆ ನಮ್ದು ಪಕ್ಷ ಬೆಳಿಬೇಕು. ಈಗ ನಿಷ್ಠಾವಂತರ ಮೂಲ ಕಾರ್ಯಕರ್ತರು ಬೆಳೆಯಬೇಕು.
ಮೂಲ ಕಾರ್ಯಕರ್ತರು
ಯಾಕಂದ್ರೆ ಮೂಲ ಕಾರ್ಯಕರ್ತರೇ ಉಳ್ಕೊಂಡಿರೋದು. ನಮ್ಮ ದಾಸಲಿಗೆ ಕ್ಷೇತ್ರದಲ್ಲಿ ಮಿನಿಮಮ್ 2 ಲಕ್ಷ ಮೇಲೆ ಇದೆ ನಮ್ಮ JDS ಕಾರ್ಯಕರ್ತರು ಇದಿದೆ. ಟೋಟಲ್ 4 ಲಕ್ಷದಲ್ಲಿ ಒಂದು 2 ಲಕ್ಷದ 2.5 ಲಕ್ಷ JDS ಕಾರ್ಯಕರ್ತರಿದ್ದಾರೆ, ಮೂಲ ಕಾರ್ಯಕರ್ತರಿದ್ದಾರೆ.
ಮೂಲ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕಷ್ಟೇ.
ಪಕ್ಷ ಸಂಘಟನೆ ಮಾಡಿದವ್ರಿಗೆ ಟಿಕೆಟ್ ಸಿಗುತ್ತಾ? ಗ್ಯಾರಂಟಿ ಇದೆಯಾ?
ಏ ಪಕ್ಕ ಅದು ಹೇಳಿದ್ನಲ್ವಾ, ನೀವು ಹಿಂದೂದು ಹೇಳ್ತಿದ್ದೀರಾ, ಮುಂದದ ಈಗಿಂದ ಹೇಳಿ. ಈಗೇನು 2025ರಿಂದ ಹೊಸ ಸ್ಟೈಲ್ ಹೇಳಿ, 2028ಕ್ಕೆ ಇದು ನೋಡಿ. ನಮ್ಮಲ್ಲಿ ಇಲ್ಲೇ ಅಭ್ಯರ್ಥಿ ಇದ್ದಾರೆ, ನಮ್ಗೇನು ಬೇರೆ ಬೇರೆ ಅವಶ್ಯಕತೆ ಇಲ್ಲ, ಯಾರು ನಮಗೇನು ಅವಶ್ಯಕತೆ ಇಲ್ಲ. ನಮಗೀಗ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿದ್ದಾರೆ, ಎಲ್ಲರಿಗೂ ಸಹ ಇದೆ ಬೇಜಾರಾಗ್ಬಿಟ್ಟಿದೆ. ಈ ಪಕ್ಷದಲ್ಲಿ ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗೋರೆಲ್ಲ ನಾವೆಲ್ಲ ಇದು ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷದಲ್ಲೇ ಇದ್ದಾರೆ. ಈಗ ಇನ್ಯಾರು ಬೇಕು ಅದಕ್ಕಿಂತ ಬೇಕು ನಮಗೆ ಮೈಲೆ ಡೈಲಿ ನಮಗೇನೋ ನಾವೇನು ಕೇಳೋರಲ್ಲ, ನಮಗೇನೋ ಸ್ಪಂದಿಸಿ ಸಾಕಷ್ಟೇ ಇದಾರಲ್ಲ. ಈಗ ಆಗ ಮುನಗೌಡರು ಇದ್ದಾರೆ, ಅಂಜನಪ್ಪರು ಇದ್ದಾರೆ, ಅವ್ರಿಗಿಂತ ಇನ್ಯಾರು ಬೇಕು ನಮಗೆ?
ಅಲ್ಲ, ಮೈತ್ರಿ ಇದರಲ್ಲಿ ನಿಮಗೆ JDS ticket ಇರುತ್ತೆ ಸರ್?
ನಾನು ಹೇಳಿದ್ನಲ್ಲ 2 ಲಕ್ಷ ನಮ್ಮದೇ ಇದೆ ಅಂತ JDS ಕಾರ್ಯಕರ್ತರು ಇನ್ಯಾರಿಗೆ ಕೊಡ್ತಾರೆ? ಈಗ ನಮ್ಮದು ಈಗ ಏನು 4-4.5 ಲಕ್ಷದಲ್ಲಿ ಜನಸಂಖ್ಯೆ ಇದೆಯೋ ದಾಸಹಳ್ಳಿ ಕ್ಷೇತ್ರದಲ್ಲಿ, ಅದರಲ್ಲಿ 50% ಓಟ್ ಆದ್ರೂ 2 ಲಕ್ಷದ ನಮ್ಮ JDS ಕಾರ್ಯಕರ್ತರು ಇದ್ದಾರೆ ದಾಸಹಳ್ಳಿ ಕ್ಷೇತ್ರದಲ್ಲಿ.
ದಾಸರಹಳ್ಳಿಯಲ್ಲಿ ಮೈತ್ರಿ ಇರಲ್ಲ ಹಾಗಾದ್ರೆ?
ದಾಸಹಳ್ಳಿ NDA ಮಾಡ್ತಾರೆ, JDS ಅಭ್ಯರ್ಥಿ.
ಸರ್, ಹಾಲಿ MLA ಏನು ಮನೆಗೆ ಹೋಗ್ತಾರಂತ?
ಆತ ನಮಗೆ ಗೊತ್ತಿಲ್ಲ, ಅದು ನಿಮ್ಗೆ ಗೊತ್ತು.
ಅವ್ರಿಗೆ ಕೇಳ್ಬೇಕು ನೀವು.